ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೇತಸ್. ನಾನು ನಿಮಗೆ ಏನು ಸತಾಯಿಸಕ್ಕೆ ಹೋಗಲ್ಲ, ಬೇಗ ವಿಚಾರಕ್ಕೆ ಬಂದ್ಬಿಡ್ತೀನಿ. ನಾನು ಹೇಳ್ತಾ ಇರೋ ವಿಚಾರ ಏನಂದ್ರೆ, ಈ ಮಂತ್ ಹನ್ನೊಂದನೇ ವರ್ಷದ ಆನಿವರ್ಸರಿ ಮಾಡ್ಕೋತಾ ಇದ್ದೆ. ಅದು ಏ- ಏನು ಅಂತ ನಿಮಗೆ ಗೊತ್ತಿರ್ಬೇಕು ಆಲ್ರೆಡಿ. ಎಲ್ಲರೂ ವಿಡಿಯೋಗಳು ಮಾಡಿ ಹಾಕ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಎಲ್ಲರೂ ಬಂದು ಅಲ್ಲಿ ಸೇರ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಬಟ್ ಇನ್ನೊಂದು ವಿಚಾರ ಏನಂದ್ರೆ, ಆ ಕ್ಲಾಸಲ್ಲಿ ಯಾರನ್ನ ಆಗಲಿ ಬಂದವರು ಎಲ್ಲ ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಹೋಗ್ತಾವ್ರೆ. ಮತ್ತೆ ಆ ಕ್ಲಾಸಲ್ಲಿ ಬಂದು ಕಲ್ತಿರೋರು, ಕಲಿತಾ ಇರೋರು ಎಲ್ಲರೂ ಕೂಡ ಒಂದು ಆಲೋಚನೆ ಮಾಡಬೇಕು. ಏನು ಅಂದ್ರೆ, ಯಾರು ದಯವಿಟ್ಟು ಕಲ್ತಿರೋರು, ಕಲಿತಾ ಇರೋರು ಆ ಕ್ಲಾಸ್ನ ಯಾರು ಮರೆಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಲ್ಲಿ ಕಲಿತಾ ಇರುವಂತ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಅವಕಾಶ ಮಾಡ್ಕೊಡ್ತಾವ್ರೆ. ಯಾರು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ? ಸತೀಶ್ ಕೃಷ್ಣ ಶೆಟ್ಟಿ ಅವರೇ. ಈಗ ಸತೀಶ್ ಕೃಷ್ಣ ಶೆಟ್ಟಿ ಅವರು ಪ್ರತಿಯೊಬ್ಬರಿಗೂ ಕೂಡ, ಎಲ್ರಿಗೂ, ಯಾರು ಕ್ಲಾಸಲ್ಲಿ ಕಲ್ತಿರೋರು, ಕಲಿತಾ ಇರೋರ್ಗೂ ಕೂಡ ಎಲ್ರಿಗೂ ಒಂದು ಅವಕಾಶ ಮಾಡಿಸ್ಕೊಡ್ತಾವ್ರೆ. ಯಾವ ತರ ಅಂದ್ರೆ, ಶಾರ್ಟ್ ಮೂವೀಸು ಮತ್ತೆ ಮಜಾ ಭಾರತ, ಮಜಾ ಟಾಕೀಸು, ಈ ಈ ತರ ಎಲ್ಲ ಒಂದು ಆಡಿಷನ್ಸ್ಗಳು ಮತ್ತೆ ಫ್ಯೂಚರ್ ಮೂವೀಸು, ಇದಕ್ಕೆಲ್ಲ ಇದಕ್ಕೆಲ್ಲ ಕೂಡ ಆ, ಒಂದು ಅವಕಾಶ ಮಾಡ್ಕೊಡ್ತಾವ್ರೆ. ದಯವಿಟ್ಟು ಮತ್ತೆ ಯಾರು ಸೇರ್ಕೊಳ್ಳೋರು, ಸೇರ್ಕೊಳ್ಳದೆ ಇದ್ದವರು, ಯಾರು ಇಂಟ್ರೆಸ್ಟ್ ಇರೋರು ದಯವಿಟ್ಟು ಬಂದು ನವಿಲ್ ಫಿಲ್ಮಿ ಅಕಾಡೆಮಿಗೆ ಜಾಯ್ನ್ ಆಗಿ. ಅಲ್ಲಿ ಎಲ್ಲರೂ ಕೂಡ ಒಂದು ಸ್ಟೇಜ್ ಮಾಡ್ಕೊಡ್ತಾರೆ. ಯಾರು? ಸತೀಶ್ ಅವರು. ಅವರೇ ನಿಮ್ಮ ಗುರುಗಳು. ನವಿಲ್ ಫಿಲ್ಮಿ ಅಕಾಡೆಮಿಗೆ ಬಂದು ಎಲ್ಲರೂ ಭಾಗವಹಿಸಿ ಫಂಕ್ಷನ್ನ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿ. ನಾನು ಕೂಡ ಬರ್ತಾ ಇದ್ದೀನಿ, ನೀವು ಬರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಬಾಯ್.